Siddapura ತಾಲೂಕಿನ ಶ್ರೀ ಮನ್ನಲೆ ಮಾವಿನ ಮಠದಲ್ಲಿ ಶ್ರೀ ಶ್ರೀ ಮಾಧವಾನಂದ ಭಾರತೀ ಮಹಾಸ್ವಾಮಿಗಳ ಅನುಗ್ರಹದಿಂದ ಸಿದ್ದಾಪುರದಲ್ಲಿ ಶ್ರೀ ಶಂಕರ ಜಯಂತಿಯ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳು ಹಾಗೂ ಶಂಕರ್ ಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಅಲಿತಾ ಇವೆ, ನಲಿತಾ ಇವೆ. ಸ್ಫುರನ್ನಾನಾ ಪದ್ಮೆ, ಅಲ್ಲಲ್ಲಿ ಕೆಂಪು, ನೀಲಿ, ಹಸಿರು, ಬಿಳಿ ಬಣ್ಣ ಬಣ್ಣದ ಕಮಲಗಳೆಲ್ಲ ಅರಳಿ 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 ನಿಂತಿವೆ. ನಮ್ಮಮ್ಮ ಬಂದಳು, ಲಂಗ ಹೀಗೆ ಎತ್ತ ಎತ್ತಿದಳು, ಸ್ವಲ್ಪ ಎತ್ತುಕೊಂಡು ಒಂದೊಂದೇ ಹೆಜ್ಜೆಯನ್ನು ಒಂದೊಂದೇ ಕಮಲದ ಮೇಲೆ ಇಡುತ್ತ ಹಾರುತ್ತ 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 ಈ ದಡದಿಂದ ಆ ದಡಕ್ಕೆ ಹೋಗುವ ಸಮಯ. ಸಖಿ ಬಿಕ್ಕೇಲಂತಿ ಮಲಯ ಪವನಾಂದೋಲಿತ ಜಲೈ. ಈ ಬಾಕಿ ಹೆಣ್ಮಕ್ಳು ಸುಮ್ಮನೆ ಇರ್ತಾರ ಸಖಿಯರು? ಇಲ್ಲ. ಆ ಮನೋ ಮಾನಸ ಸರೋವರದ ನೀರನ್ನ ಎತ್ತಿ ಮೇಲೆ ಹಾರಿಸಿದವು. ಜಗನ್ಮಾತೆಯ ತಲೆಯ ಮೇಲೆ ಮುತ್ತಿನ ಮಣಿಗಳಂತೆ, ಅದು ಶೀತದ ವಾತಾವರಣ, ಮುತ್ತಿನ ಮಣಿಗಳಂತೆ ರಾಶಿ ರಾಶಿಯಾಗಿ ತಾಯಿಯ ತಲೆಯ ಮೇಲೆ ಸುರಿದವಪ್ಪ. ಇಂತಹ ಒಂದು ಚಿತ್ರವನ್ನ ಮನಸ್ಸಿಗೆ ತಂದುಕೊಂಡಾಗಲೂ ನಿನಗೆ ತಂದುಕೊಳ್ಳೋದೇ ಇಲ್ಲ. ತಂದುಕೊಂಡೆ ಅಂತಾದರೆ ಮನಸ್ಸು ಅರಳಿ ಆ ಜಗನ್ಮಾತೆಯಲ್ಲಿ ಲೀನವಾಗಲಿಲ್ಲ ಅಂದರೆ ಏನು ಹೇಳೋಣ? ಆಯಿತು, ಶಂಕರರು ನಿಮಗೇನು ಹೇಳಿದ್ರಿ ಅಂತ ಇನ್ಯಾರಾದರೂ ಕೇಳ್ಬೋದು. ನಿಮಗೇನು ಹೇಳಿದ್ರು? ಇದೆಲ್ಲ ಬೇರೆಯವರಿಗಾಯ್ತು, ನಮಗೇನು ಹೇಳಿದ್ದಾರೆ? ವಿಷ್ಣು ಷಟ್ಪದಿಯನ್ನು ತೆಗೆದುಕೊಳ್ಳ. ಅವಿನಯ ಮಪನಯ ವಿಷ್ಣು ದಮಯ ಮನಃ ಶಮಯ ವಿಷಯ ಮೃಗತೃಷ್ಣಾಂ ಭೂತದಯಾಂ ವಿಸ್ತಾರಯ ತಾರಯ ಸಂಸಾರ ಸಾರ. ನನಗೆ ಐದು ನಿಯಮಗಳನ್ನು ಹೇಳ್ಕೊಟ್ಟಿದ್ದಾರೆ. ಅವಿನಯಂ ಅಪನಯ, ಯಾರಲ್ಲೂ ಮದವನ್ನು ತೋರಿಸಬೇಡ, ಸೊಕ್ಕು ಮಾಡಬೇಡ, ಅಹಂಕಾರ ಪಡಬೇಡ, ನಿನ್ನಲ್ಲಿರುವ ವಿದ್ಯೆ ನಿನಗಿರಲಿ, ಯಾವುದೇ ರೀತಿಯಿಂದ ತಟಸ್ಥನ
ಈ ವೇಳೆ ಶತಾಯುಷಿಗಳು ವೇದ ವಿದ್ವಾಂಸರು ಆಗಿದ್ದ ದಿವಂಗತ ನಾರಾಯಣ್ ತಿಮ್ಮಣ್ಣ ಭಟ್ ಹೋಬಳಿ ಹರಿಗಾರು ಇವರ ಸ್ಮರಣಾರ್ಥವಾಗಿ ಶ್ರೀ ಮನ್ನಲೆ ಮಾವು ಮಠದ ಸಹಯೋಗದೊಂದಿಗೆ ವೇದ ವಿದ್ಯಾ ಸಂಸ್ಕಾರ ಮತ್ತು ಸಂಶೋಧನಾ ಕೇಂದ್ರ ನೆಲೆಮಾವು ಇವರು ನೀಡಲಿರುವ ಶಂಕರ್ ಶ್ರೀ ಪ್ರಶಸ್ತಿಯನ್ನು ಪ್ರೊಫೆಸರ್ ಜಿ ಶಿವರಾಮ್ ಅಗ್ನಿಹೋತ್ರಿ ಕಡ್ತೋಕ ಬೆಂಗಳೂರು ಇವರಿಗೆ ಶ್ರೀ ಮನ್ನಲೆ ಮಾವು ಮಠದ ಪೀಠಾಧೀಶ್ವರರಾದ ಶ್ರೀ ಶ್ರೀ ಮಾಧವಾನಂದ ಭಾರತೀ ಮಹಾಸ್ವಾಮಿಗಳು ಶಂಕರ ಜಯಂತಿಯ ಶುಭ ಸಂದರ್ಭದಲ್ಲಿ ಪ್ರದಾನ ಮಾಡಿದರು.
ನನಗೆ ಕಲಿಸಿಕೊಟ್ಟು. ದಮಯ ಮನಃ, ಇರುವುದರಲ್ಲಿ ತೃಪ್ತಿ ಪಡುವ ಗುಣವನ್ನು ಬೆಳೆಸಿಕೊ. ಶಮಯ ವಿಷಯ ಮೃಗ ಕೃಷ್ಣ ಮರುಮರೀಚಿಕೆಯಂತಹ ಬಿಸಿಲು ಕುದುರೆಯಂತಹ ವಿಷಯಗಳ ಕಡೆಗೆ ನಾನು ಅದರ ವಿವರಣೆಯನ್ನೆಲ್ಲ ಕೊಡೋದಿಲ್ಲ. ಯಾಕೆಂದ್ರೆ ನಾನು ಕೊಟ್ಟ ಕಾಲ ಮುಗೀತಾ ಇದೆ, ಬೇಕಾದಷ್ಟಿದೆ ಅದು ಕೊಡುವಂತಹದ್ದು. ಅದರ ಕಡೆಗೆ ಮನಸ್ಸು ಹೋಗದೇ ಇರುವಂತೆ ನೋಡಿಕೊಳ್ಳಪ್ಪ. ಒಂದು ಇರುವೆಗೂ ಕೂಡ ಬದುಕುವ ಅಧಿಕಾರ ಇದೆ, ಅನಾವಶ್ಯಕವಾಗಿ ಅದನ್ನು ತುಳಿಯಬೇಡ. ಭೂತದಯ ವಿಸ್ತಾರ. ಕೊನೆಯಲ್ಲಿ ತಾರೆಯ ಸಂಸಾರ ಸಾಗರ. ಭಗವಂತನಲ್ಲಿ ನನ್ನ ಪ್ರಾರ್ಥನೆ ಆದಷ್ಟು ಅನಾಯಾಸೇನ ಮರಣಂ ಅನ್ನುವಂತಹದ್ದು ಬರುವ ರೀತಿ ನನಗೆ ಉಂಟಾಗಲಿ, ಆ ರೀತಿಯ ಮನೋಭಾವಕ್ಕೆ ಬಾ. ಹಾಗಿದ್ರೆ ಬನ್ನಿ, ಉಪಾಯ ಹೇಳ್ತೀನಿ ಕೇಳಿ. ಶಂಕರರು ಹೇಳ್ತಾರೆ, ನಾರಾಯಣ ಕರುಣಾಮಯ ವರ ಶರಣಂ ಕರವಾಣಿ ತಾವಕೌ ಚರಣೌ ಇತಿ ಷಟ್ಪದಿ ಮದೀಯೇ ಪದರ ಸರೋ ಸರೋಜೇ ಸದಾ ವಸತು. ಹಿಂದಿನದು ಷಟ್ಪದಿ, ಆರು ಶ್ಲೋಕ. ನೋಡಿ, ಇಲ್ಲಿಯೂ ಕೂಡ ನಾರಾಯಣ ಕರುಣಾಮಯ ಶರಣಂ ಕರವಾಣಿ ತಾವಕೌ ಚರಣ, ಆರು ಪದ. ಈ ಆರು ಪದ ಪ್ರತಿ ಕ್ಷಣವೂ ನನ್ನ ಮನಸ್ಸಿನಲ್ಲಿ ಗುನ್ ಗುನ್ ಅಂತ ಧ್ವನಿಗೈತಾ ಇದೆ. ಹೇ ನಾರಾಯಣ, ಹೇ ಕರುಣಾಮಯ, ತಾವಕೌ ಚರಣಂ ಅಹಂ ಶರಣಂ ಕರವಾಣಿ, ನಾನು ನಿನ್ನ ಪದತಲಕ್ಕೆ ನನ್ನನ್ನು.
ಈ ಕಾರ್ಯಕ್ರಮದ ಪೂರ್ವದಲ್ಲಿ ಮಾತೆಯರಿಂದ ಭಜನಾ ಕಾರ್ಯಕ್ರಮಗಳು ಹಾಗೂ ಶಂಕರಾಚಾರ್ಯ ವಿರಚಿತ ಸ್ತೋತ್ರ ಪಠಣ ಕಾರ್ಯಕ್ರಮವೂ ಕೂಡ ನಡೆಯಿತು. ಸಂಜೆ ಹೇರೂರಿನಲ್ಲಿ ಶ್ರೀ ಶಂಕರಾಚಾರ್ಯರ ಮೂರ್ತಿಯ ಭವ್ಯ ಮೆರವಣಿಗೆಯೂ ಮಾಡಲಾಯಿತು. ಜಗದ್ಗುರು ಶ್ರೀ ಶಂಕರಾಚಾರ್ಯರ ಮೂರ್ತಿಯ ಪಲ್ಲಕ್ಕಿ ಮೆರವಣಿಗೆ ವಿಶೇಷವಾಗಿತ್ತು. ಶ್ರೀ ಮಂದಲೆಮಾವು ಮಠದ ಪೀಠಾಧೀಶ್ವರರಾದ ಶ್ರೀ ಶ್ರೀ ಮಾಧವಾನಂದ ಭಾರತೀ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಯಾವುದೋ ಒಂದು ಯಾರೋ ಒಂದು ಹೇಳ್ತಿದ್ರು, ಅದನ್ನು ನಂಬಿಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಶಂಕರಾಚಾರ್ಯರು ನಮ್ಮದು ನಮಗೆ ಅದ್ವೈತ ಪರಂಪರೆಯನ್ನು ಹಾಕಿಕೊಟ್ಟಿದ್ದಾರೆ. ಜ್ಞಾನಾದೇವ ಕೈವಲ್ಯಂ ಎನ್ನುವಂತೆ ನಮ್ಮೆಲ್ಲರಿಗೂ ಜ್ಞಾನವೇ ಮುಖ್ಯ. ಮೋಕ್ಷ ಮೋಕ್ಷವನ್ನು ಬರಬೇಕು ಅಂದರೆ ಜ್ಞಾನದಿಂದಲೇ ಎಂಬುದಾಗಿ ಉಪದೇಶವನ್ನು ಮಾಡಿದ್ದಾರೆ ಅವರು. ಅಂದರೆ ಜ್ಞಾನವನ್ನು ಪಡಿಬೇಕು ಅಂತಾದರೆ ಭಾಷ್ಯವನ್ನು ಓದಬೇಕು. ಭಾಷ್ಯವನ್ನು ಶಂಕರಾಚಾರ್ಯರು ಬರೆದಿದ್ದಾರೆ. ಸೂತ್ರ ಭಾಷ್ಯ ಇರ್ಬೋದು, ಅಥವಾ ಉಪನಿಷತ್ ಭಾಷ್ಯಗಳಿರ್ಬೋದು, ಅಥವಾ ಭಗವದ್ಗೀತಾ ಭಾಷ್ಯವಿರ್ಬೋದು. ಅದೆಲ್ಲ ಇದು ಯಾರಿಗೆ ಅಂದರೆ ಉತ್ತಮ ಬುದ್ಧಿಯುಳ್ಳವರಿಗೆ, ಅಂದರೆ ಪಂಡಿತರಿಗಾಯಿತು. ನಮಗೆ ಅಷ್ಟೊಂದು ಬುದ್ಧಿ ಇಲ್ಲ ಸ್ವಾಮಿ, ಏನು ಮಾಡೋದು? ಅವರಿಗಾಗಿ ಅವರು ಅನೇಕ ಗ್ರಂಥ ಪ್ರಕರಣ ಗ್ರಂಥಗಳನ್ನು ಉಪದೇಶವನ್ನು ಮಾಡಿದ್ದಾರೆ. ಅದರಿಂದ ನಮಗೆ ಬುದ್ಧಿಮ ನಮಗೆ ವೇದಾಂತದ ಭಾಷ್ಯಗಳನ್ನು ಓದಲಿಕ್ಕಾಗೋದಿಲ್ಲ ಅಂದರೆ ಪ್ರಕರಣ ಗ್ರಂಥಗಳನ್ನು ಅಧ್ಯಯನ ಮಾಡಿ ಎಂಬುದಾಗಿ ಹೇಳಿದ್ದಾರೆ. ನಮಗದು ಸಾಧ್ಯವಿಲ್ಲ, ನಾವು ಸಂಸ್ಕೃತವನ್ನು ಓದಲಿಲ್ಲ, ಏನು ಮಾಡೋದು ಅಂದರೆ ಅಂಥವರಿಗಾಗಿ ಹೇಳಿರುವಂತಹದ್ದು ಸ್ತೋತ್ರ ಸಾಹಿತ್ಯವನ್ನು ಹೇಳಿದ್ದಾರೆ. ನಮಗೆ ಯಾವುದರಲ್ಲಿ ಭಾಷ್ಯದಲ್ಲಿ ಏನು ಉಪದೇಶವನ್ನು ಮಾಡಿದ್ದಾರೋ ಅದರನ್ನೇ ಪ್ರಕರಣ ಗ್ರಂಥಗಳಲ್ಲಿ ಸ್ವಲ್ಪ ಮಧ್ಯಮ ಸ್ತರದವರಿಗಾಗಿ ಮಾಡಿದ್ದಾರೆ. ಅದನ್ನೇ ಇನ್ನೂ ಸುಲಲಿತವಾಗಿ ಸುಲಭವಾಗಿ ಅರ್ಥವಾಗಲಿ ಎನ್ನುವ ಕಾರಣಕ್ಕಾಗಿ ಅದನ್ನೇ ಸ್ತೋತ್ರ ಸಾಹಿತ್ಯದಲ್ಲೂ ನಮಗೆ ಉಪದೇಶವನ್ನು ಆಚಾರ್ಯರು ಮಾಡಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಮೊದಲನೇದಾಗಿ ನಾವು ಪ್ರಯತ್ನವನ್ನು ಮಾಡಬೇಕಾಗಿದ್ದು ಭಾಷ್ಯವನ್ನು ಅಧ್ಯಯನ ಮಾಡಲಿಕ್ಕೆ. ಅದು ಆಗಲಿಲ್ಲ ಅಂದರೆ ನಾವು ಪ್ರಕರಣ ಗ್ರಂಥಗಳನ್ನು ಅಧ್ಯಯನವನ್ನು ಮಾಡಬೇಕು. ಅದು ಆಗಲಿಲ್ಲ ಅಂದರೆ ಸ್ತೋತ್ರ ಸಾಹಿತ್ಯವನ್ನಾದರೂ ಕನಿಷ್ಠ ಪಕ್ಷ ಅದರನ್ನಾದರೂ ಅಧ್ಯಯನ ಮಾಡಬೇಕು. ನಮ್ಗೆ ಗೊತ್ತಿರ್ಬೋದು, ಸ್ತೋತ್ರವನ್ನು ನೀವೆಲ್ಲರೂ ಹೇಳ್ತಾ ಇದ್ದೀರಿ, ಕಂಠಪಾಠ ಮಾಡ್ತಾ ಇದ್ದೀರಿ. ಅದನ್ನು ಒಂದು ಸಾರಿ ಹೇಳಿದರೆ ಅದರ ಅರ್ಥ ಎನ್ನುವಂತಹದ್ದು ಆಗುವುದಿಲ್ಲ. ನಾವು ಹೇಗೆ ಊಟವನ್ನು ಮಾಡುವಾಗ ಪದೇ ಪದೇ ಜಗದನ್ನು ನುಂಗ್ತೇವೆ ಅದು ಜೀರ್ಣವಾಗಲಿಕ್ಕೆ ಅಂತೇಳಿ, ಅದೇ ರೀತಿಯಾಗಿ ಸ್ತೋತ್ರ ಸಾಹಿತ್ಯವೂ ಸಹ ಅದನ್ನು ಸರಿಯಾಗಿ ಪುನಃ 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 ಮನನವನ್ನು ಮಾಡ್ತಾ ಹೋದರೆ ಅದರಲ್ಲಿರುವ ಅರ್ಥಗಳು ನಮಗೆ ಹೋಗ್ ಬರ್ತಾ ಹೋಗ್ತದೆ, ತಿಳಿತಾ ಬರ್ತವೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಪುನಃ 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 ಅದನ್ನು ಚಿಂತನೆಯನ್ನು ಮಾಡ್ತಾ ಹೋಗ್ಬೇಕು. ಯಾವುದೇ ಒಂದು ಸ್ತೋತ್ರವನ್ನು ಇಟ್ಕೊಂಡ್ರು ಅದರಲ್ಲಿ ಏನು ಹೇಳಿದ್ದಾರೆ ಅಂತ ಒಂದೇ ಸಾರಿ ಓದಿದರೆ ಗೊತ್ತಾಗೋದಿಲ್ಲ. ಪುನಃ ಪುನಃ ಮನನವನ್ನು ಮಾಡಿದರೆ, ಪುನಃ ಪುನಃ ಓದುತ್ತಾ ಹೋದರೆ ಅದರ ಅರ್ಥ ಎನ್ನುವಂಥದ್ದು ಗೊತ್ತಾಗ್ತಾ ಹೋಗ್ತದೆ.
ಈ ವೇಳೆ ಕಾರ್ಯಕ್ರಮದಲ್ಲಿ ಜಿಎನ್ ಭಟ್ ಹೋಬಳಿ ಹರಿಗಾರು, ಜಿಎಂ ಹೆಗಡೆ ಹೆಗ್ನೂರು, ವೆಂಕಟರಮಣ್ ಭಟ್ ಹೆಗ್ಗಾರ್ ಬೈಲ್, ವಿನಾಯಕ್ ಭಟ್ ನೆಲೆಮಾವು, ಗಣಪತಿ ಜೋಶಿ ಕೂಗಲಬಳ್ಳಿ ಮಠ ಮತ್ತಿತರರು ಉಪಸ್ಥಿತರಿದ್ದರು. ರಮೇಶ್ ಹಾರ್ಸಿಮನೆ, Nudisiri news, siddapura.